ಒಮ್ಮೆ ಒಂದು ಚಿಕ್ಕ ಪಟ್ಟಣದಲ್ಲಿ ಒಬ್ಬ ಹುಡುಗ ವಾಸಿಸುತ್ತಿದ್ದನು. ಅವನು ತುಂಬಾ ಸೋಮಾರಿಯಾಗಿದ್ದನು ಮತ್ತು ಕೆಲಸ ಕಾರ್ಯಗಳನ್ನು ಮುಂದೂಡುವ ಅಭ್ಯಾಸವನ್ನು ಹೊಂದಿದ್ದನು. ಅವನು ಯಾವಾಗಲೂ ತನ್ನ ತುರ್ತು ಕೆಲಸ ಕಾರ್ಯಗಳನ್ನು ವಿಳಂಬಗೊಳಿಸುತ್ತಿದ್ದನು ಮತ್ತು ಇದರಿಂದಾಗಿ ಆಲಸ್ಯಕ್ಕೆ ಬಲಿಯಾಗುತ್ತಿದ್ದನು. ಇದರ ಪರಿಣಾಮವಾಗಿ ಅವನು ತನ್ನ ಸ್ನೇಹಿತರು ಮತ್ತು ವರ್ಗದ ಇತರೆ ಸಹಪಾಠಿಗಳಿಗೆ ಹೋಲಿಸಿದರೆ ಶಿಕ್ಷಣ ಮತ್ತು ಜೀವನದ ಇತರ ಕ್ಷೇತ್ರಗಳಲ್ಲಿ ಯಾವಾಗಲೂ ಹಿಂದೆ ಬೀಳುತ್ತಿದ್ದನು. ಅವನ ಕುಟುಂಬದವರು ಮತ್ತು ಶಿಕ್ಷಕರು ಅವನಿಗೆ ಸಮಯವನ್ನು ಸದುಪಯೋಗ ಮಾಡಬೇಕೆಂದು ಅನೇಕ ಬಾರಿ ಹೇಳಿದರು. ಆದರೆ ಅವನು ಅವರ ಸಲಹೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಅವನು ತನ್ನ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲದೆ ಕ್ಷುಲ್ಲಕ ವಿಷಯಗಳಲ್ಲಿ ತನ್ನ ಸಮಯವನ್ನು ವ್ಯಯ ಮಾಡಿದನು. ಒಂದು ದಿನ ಒಬ್ಬ ಜ್ಞಾನಿ ಸನ್ಯಾಸಿಗಳು ಅವನ ಊರಿಗೆ ಆಗಮಿಸಿದರು. ಅವರು ತಮ್ಮ ಬುದ್ಧಿವಂತಿಕೆ ಮತ್ತು ಪ್ರವಚನಗಳಿಂದ ಬಹಳ ಪ್ರಸಿದ್ಧಿಯನ್ನು ಪಡೆದುಕೊಂಡವರಾಗಿದ್ದರು. ಅನೇಕ ಜನರು ಅವರನ್ನು ಭೇಟಿ ಮಾಡಲು ಮತ್ತು ಅವರಿಂದ ಅನೇಕ ವಿಷಯಗಳನ್ನು ಕಲಿತುಕೊಳ್ಳಲು ಉತ್ಸುಕರಾಗಿದ್ದರು. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ತನ್ನ ಸ್ನೇಹಿತರನ್ನು ಮೀರಿಸಲು ಕೆಲವು ಸಲಹೆಗಳು ಸಿಗಬಹುದೆಂದು ಆಶಿಸುತ್ತಾ ಆ ಚಿಕ್ಕ ಹುಡುಗನು ಸನ್ಯಾಸಿಯನ್ನು ನೋಡಲು ನಿರ್ಧರಿಸಿದನು. ಆ ಹುಡುಗನು ಸನ್ಯಾಸಿ ತಂಗಿದ್ದ ಸ್ಥಳವನ್ನು ತಲುಪಿದನು. ಅವನ ಸರದಿ ಬಂದಾಗ ಅವನು ಗುರುಗಳಿಗೆ ನಮಿಸಿ ತನ್ನ ಮಾತನ್ನು ಆರಂಭಿಸಿದನು. ಪೂಜ್ಯರೇ, ದಯವಿಟ್ಟು ನನಗೆ ಸಹಾಯ ಮಾಡಿ. ನಾನು ನನ್ನ ಜೀವನದಲ್ಲಿ ತುಂಬಾ ಸೋತು ಹೋಗಿದ್ದೇನೆ. ನನ್ನ ಸ್ನೇಹಿತರು, ಸಹಪಾಠಿಗಳು ಮತ್ತು ಸಮಕಾಲೀನರಿಗಿಂತ ಪ್ರತಿಯೊಂದು ಕ್ಷೇತ್ರದಲ್ಲೂ ನಾನು ಹಿಂದುಳಿದಿದ್ದೇನೆ. ನಾನು ಅವರೆಲ್ಲರನ್ನೂ ಮೀರಿಸಿ ಅತ್ಯುತ್ತಮನಾಗಲು ಹೆಚ್ಚು ಪ್ರಯತ್ನ ಪಡುತ್ತಿದ್ದೇನೆ. ಅದನ್ನು ಹೇಗೆ ಸಾಧಿಸಬೇಕೆಂದು ದಯವಿಟ್ಟು ತಿಳಿಸಿ ಎಂದನು. ಸನ್ಯಾಸಿ ಆ ಚಿಕ್ಕ ಹುಡುಗನನ್ನು ಸಹಾನುಭೂತಿಯಿಂದ ನೋಡಿ ಹೇಳಿದರು, ಮಗು, ನೀನು ನಿನ್ನ ಸಮಯಕ್ಕೆ ಬೆಲೆ ಕೊಡದೇ ಇರುವುದರಿಂದ ಹೀಗೆ ಕಷ್ಟಪಡುತ್ತಿರುವೆ. ಎಂದಿಗೂ ಹಿಂತಿರುಗದಂತಹ ಅಮೂಲ್ಯ ಕ್ಷಣಗಳನ್ನು ನೀನು ಮುಂದೂಡುತ್ತಿದ್ದೀಯಾ ಮತ್ತು ವ್ಯರ್ಥ ಮಾಡುತ್ತಾ ಇದ್ದೀಯಾ. ನೀನು ಸಮಯದ ಮೌಲ್ಯವನ್ನು ಅರ್ಥಮಾಡಿಕೊಳ್ಳಲು ನಾನು ಒಂದು ಪುಟ್ಟ ಕಥೆಯನ್ನು ಹೇಳುತ್ತೇನೆ ಎಂದು ಹೇಳಿದರು. ಹುಡುಗ ಉತ್ಸಾಹದಿಂದ ತಲೆಯಾಡಿಸಿ ಸನ್ಯಾಸಿಯ ಕಥೆಯನ್ನು ಆಲಿಸಿದನು. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನು ಇದ್ದನು. ಅವನು ಬಹಳ ಉದಾರ ಮನೋಭಾವನೆ ಹೊಂದಿದ್ದನು ಮತ್ತು ದಯೆಯುಳ್ಳವನಾಗಿದ್ದನು. ಅವನು ತನ್ನ ಜನರನ್ನು ಪ್ರೀತಿಸುತ್ತಿದ್ದನು. ಆ ರಾಜನು ತನ್ನ ಪ್ರಜೆಗಳ ಅಗತ್ಯಗಳಲ್ಲಿ ಯಾವಾಗಲೂ ಅವರಿಗೆ ಸಹಾಯ ಮಾಡುವ ಗುಣವನ್ನು ಹೊಂದಿದ್ದನು. ಒಂದು ದಿನ ಅವನು ತಮ್ಮೊಂದಿಗೆ ಗುರುಕುಲದಲ್ಲಿ ಅಧ್ಯಯನ ಮಾಡಿದ ಹಳೆಯ ಸಹಪಾಠಿಯನ್ನು ಭೇಟಿಯಾದನು. ಸಹಪಾಠಿ ಬಡವನಾಗಿದ್ದನು ಹಾಗೂ ತುಂಬಾ ಸೋಮಾರಿಯೂ ಆಗಿದ್ದನು. ಅವನಿಗೆ ಯಾವ ಉದ್ಯೋಗವೂ ಇರಲಿಲ್ಲ, ಯಾವ ಹಣವೂ ಇರಲಿಲ್ಲ, ಯಾವ ಗೌರವವೂ ಇರಲಿಲ್ಲ. ಅವನು ಯಾವಾಗಲೂ ತನ್ನ ಭಾಗ್ಯದ ಬಗ್ಗೆ ಅಳುತ್ತಿದ್ದನು ಮತ್ತು ತನ್ನ ಸಮಸ್ಯೆಗಳಿಗೆ ಇತರರನ್ನು ದೂಷಿಸುತ್ತಿದ್ದನು. ರಾಜನು ತನ್ನ ಸಹಪಾಠಿಯನ್ನು ಗುರುತಿಸಿದನು ಮತ್ತು ಅವನನ್ನು ಕಂಡು ಸಂತಸಪಟ್ಟನು. ರಾಜನು ತನ್ನ ಗೆಳೆಯನ ಜೀವನ ಮತ್ತು ಅವನ ಕಷ್ಟಗಳ ಬಗ್ಗೆ ಕೇಳಿದನು. ಸಹಪಾಠಿ ದುಃಖದಿಂದ ಹೇಳಿದ, ಓ ರಾಜ, ನನ್ನ ಬಗ್ಗೆ ಎಲ್ಲರೂ ನನ್ನನ್ನು ಏನೂ ಮಾಡಲು ಸಮರ್ಥನಾಗಿಲ್ಲ ಎಂದು ಹೇಳುತ್ತಾರೆ. ನಾನು ಕೆಲಸ ಹುಡುಕಲು ಹೋಗಿದ್ದರೂ ಎಲ್ಲರೂ ನನ್ನನ್ನು ನಿರಾಕರಿಸುತ್ತಾರೆ. ನನ್ನ ಶತ್ರುಗಳು ನಾನು ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಮಾಡದೇ ಇರುವವನು ಎಂದು ಎಲ್ಲರಿಗೂ ಹೇಳಿದ್ದಾರೆ. ಏನು ಮಾಡಬೇಕೆಂದು ತಿಳಿಯದೆ ನಾನು ಅಸಹಾಯಕನಾಗಿ ಇದ್ದೇನೆ ಎಂದನು. ರಾಜನು ಹೇಳಿದನು, ನಾವು ಒಂದು ಒಪ್ಪಂದ ಮಾಡಿಕೊಳ್ಳೋಣ. ಸೂರ್ಯಾಸ್ತದ ಮೊದಲು ನೀನು ನನ್ನ ಖಜಾನೆಗೆ ಬಂದು ಎಷ್ಟು ಸಾಧ್ಯವೋ ಅಷ್ಟು ಚಿನ್ನ ಮತ್ತು ರತ್ನಗಳನ್ನು ಸಂಗ್ರಹಿಸು.
ರಾಜನ ಮಾತನ್ನು ಕೇಳಿ ಸಹಪಾಠಿ ಸಂತೋಷದಿಂದ ರಾಜನಿಗೆ ಅಪಾರ ಧನ್ಯವಾದಗಳನ್ನು ಅರ್ಪಿಸಿದನು. ಅವನು ತನ್ನ ಮನೆಗೆ ಧಾವಿಸಿ ತನ್ನ ಹೆಂಡತಿಗೆ ಎಲ್ಲವನ್ನೂ ಹೇಳಿದನು. ಪತ್ನಿಯು ಸಂತೋಷಪಟ್ಟಳು ಮತ್ತು ಈಗ ಚಿನ್ನ ಮತ್ತು ರತ್ನಗಳನ್ನು ತಂದುಕೊಳ್ಳುವುದಕ್ಕೆ ಹೋಗು ಎಂದು ಹೇಳಿದಳು. ಆದರೆ ಅವನು, ನಾನು ಈಗ ಹೋಗುವುದು ಸಾಧ್ಯವಿಲ್ಲ ಎಂದನು. ನನಗೆ ಹಸಿವಾಗಿದೆ, ಮೊದಲು ನನಗೆ ಊಟ ಕೊಡು ಎಂದನು. ಅವನ ಹೆಂಡತಿ ಬೇಗನೆ ಸ್ವಲ್ಪ ಆಹಾರವನ್ನು ತಯಾರಿಸಿ ಅವನಿಗೆ ಬಡಿಸಿದಳು. ನಿಧಿಯನ್ನು ಪಡೆಯಲು ತನಗೆ ಸಾಕಷ್ಟು ಸಮಯವಿದೆ ಎಂದು ಅವನು ನಿಧಾನವಾಗಿ ತನ್ನ ಊಟವನ್ನು ಸೇವಿಸಿದನು. ಮಧ್ಯಾಹ್ನದ ಊಟ ಮುಗಿಸಿದ ಅವನಿಗೆ ನಿದ್ದೆ ಬರತೊಡಗಿತ್ತು. ಸ್ವಲ್ಪ ಹೊತ್ತು ಮಲಗುತ್ತೇನೆ ಅಂದುಕೊಂಡ. ಎಚ್ಚರವಾದ ನಂತರ ಖಜಾನೆಗೆ ಹೋದರಾಯಿತು ಎಂದುಕೊಂಡ. ಅವನು ತನ್ನ ಹಾಸಿಗೆಯ ಮೇಲೆ ಮಲಗಿ ಕಣ್ಣು ಮುಚ್ಚಿದನು. ನಿದ್ರೆಯಿಂದ ಎಚ್ಚರಗೊಂಡ ಅವನು ಮಧ್ಯಾಹ್ನ ಬಹಳ ತಡವಾಗಿದ್ದನ್ನು ಗಮನಿಸಿದನು. ಕೆಲವು ಚೀಲಗಳನ್ನು ಎತ್ತಿಕೊಂಡು ರಾಜನ ಖಜಾನೆಯ ಕಡೆಗೆ ಓಡತೊಡಗಿದ. ಅದು ಬೇಸಿಗೆಯ ಸಮಯವಾದ್ದರಿಂದ ವಾತಾವರಣ ಬಹಳ ಬಿಸಿಯಾಗಿತ್ತು. ದಾರಿಯಲ್ಲಿ ಸಾಗುವಾಗ ಸೂರ್ಯನು ಪ್ರಖರವಾಗಿ ಬೆಳಗುತ್ತಿದ್ದನು. ಅವನಿಗೆ ಬಿಸಿಯ ಅನುಭವವಾಯಿತು. ಮರದ ಕೆಳಗೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಮುಂದೆ ಸಾಗೋಣ ಎಂದು ಯೋಚಿಸಿದನು. ಅವನು ವಿಶ್ರಾಂತಿ ಪಡೆಯಲು ಪಕ್ಕದಲ್ಲೇ ಇದ್ದ ಒಂದು ಮರದ ಕೆಳಗೆ ಕುಳಿತನು. ಅವನು ವಿಶ್ರಾಂತಿಗೆ ಕುಳಿತ ತಕ್ಷಣ ಅವನು ಮತ್ತೆ ನಿದ್ರಿಸಿದನು. ಅವನು ಇನ್ನೂ 4 ಗಂಟೆಗಳ ಕಾಲ ಮಲಗಿದ್ದನು. ಅವನಿಗೆ ಎಚ್ಚರವಾದಾಗ ಸಂಜೆ ಸಮೀಪಿಸುತ್ತಿರುವುದನ್ನು ನೋಡಿದನು ಮತ್ತು ಸೂರ್ಯನು ಅಸ್ತಮಿಸುವ ಸಮಯವಾಗಿತ್ತು. ಸೂರ್ಯ ಮುಳುಗುತ್ತಿರುವುದನ್ನು ಗಮನಿಸಿದ ಅವನು ಅವಸರದಿಂದ ಎದ್ದು ಅರಮನೆಯತ್ತ ಓಡತೊಡಗಿದನು. ಸ್ವಲ್ಪ ಸಮಯದ ನಂತರ ಅವನು ಅಂತಿಮವಾಗಿ ಅರಮನೆಯನ್ನು ತಲುಪಿದನು. ಆದರೆ ಅವನು ತಲುಪುವವರೆಗೆ ಬಹಳ ತಡವಾಗಿತ್ತು. ಸೂರ್ಯನು ಆಗಲೇ ಮುಳುಗಿದ್ದ ಮತ್ತು ಅವನು ತಲುಪುವ ಮೊದಲು ಅರಮನೆಯ ದ್ವಾರಗಳನ್ನು ಮುಚ್ಚಲಾಯಿತು. ಅವನು ತನ್ನ ಸೋಮಾರಿತನದಿಂದಾಗಿ ಬಾಗಿಲ ಮುಂದೆಯೇ ನಿರಾಶೆಯಿಂದ ನಿಲ್ಲಬೇಕಾಯಿತು. ತನ್ನ ಸಮಯಕ್ಕೆ ಬೆಲೆ ಕೊಡದ ಕಾರಣ ಶ್ರೀಮಂತನಾಗುವ ಅವಕಾಶವನ್ನು ಆತ ಕಳೆದುಕೊಂಡಿದ್ದ. ಸನ್ಯಾಸಿಗಳು ತಮ್ಮ ಕಥೆಯನ್ನು ಮುಗಿಸಿ ಹುಡುಗನನ್ನು ನೋಡಿದರು. ಗುರುಗಳು ಹೇಳಿದ ಕಥೆಯನ್ನು ಕೇಳಿದ ಬಾಲಕ ಮೂಕನಾಗಿದ್ದ. ಅವನಿಗೆ ತನ್ನ ತಪ್ಪಿನ ಅರಿವಾಯಿತು ಮತ್ತು ನಾಚಿಕೆಯಾಯಿತು. ಅವರ ಮಾರ್ಗದರ್ಶನಕ್ಕಾಗಿ ಅವನು ಸನ್ಯಾಸಿಗಳಿಗೆ ಧನ್ಯವಾದ ಅರ್ಪಿಸಿದ ಮತ್ತು ತನ್ನ ಮಾರ್ಗವನ್ನು ಬದಲಾಯಿಸುವ ಪ್ರತಿಜ್ಞೆ ಮಾಡಿದ. ಅವನು ಸಮಯವು ಅಮೂಲ್ಯವಾದುದೆಂದು ಅರ್ಥಮಾಡಿಕೊಂಡು ಅದನ್ನು ವ್ಯರ್ಥ ಮಾಡಬಾರದೆಂದು ಅರಿತನು. ಬಾಲಕನು ತನ್ನ ಮನೆಗೆ ಹಿಂದಿರುಗಿದನು ಮತ್ತು ತನ್ನ ಗುರಿಗಳಿಗಾಗಿ ಶ್ರಮಿಸಲು ಪ್ರಾರಂಭಿಸಿದನು. ಆ ಬಾಲಕನು ಸಮಯವನ್ನು ಮುಂದೂಡುವ ಅಭ್ಯಾಸವನ್ನು ನಿಲ್ಲಿಸಿದನು ಮತ್ತು ಜೀವನದಲ್ಲಿ ಹೆಚ್ಚು ಯಶಸ್ಸನ್ನು ಕಂಡನು. ಅವನಿಗೆ ತನ್ನ ಸ್ನೇಹಿತರು, ಸಹೋದ್ಯೋಗಿಗಳು, ಶಿಕ್ಷಕರು ಮತ್ತು ಕುಟುಂಬದವರಿಂದ ಗೌರವವು ದೊರೆಯಿತು. ಆ ಬಾಲಕನು ತನ್ನ ಕೆಲಸದಿಂದ ಇತರರಿಗೂ ಆದರ್ಶವಾದನು. ಈ ಕಥೆಯು ನಮಗೆ ಜೀವನದಲ್ಲಿ ಸಮಯದ ಮಹತ್ವವನ್ನು ತಿಳಿಸುತ್ತದೆ. ಕಳೆದು ಹೋದ ಸಮಯವು ಮತ್ತೆ ಎಂದಿಗೂ ಮರುಕಳಿಸುವುದಿಲ್ಲ. ನಮ್ಮ ಜೀವನದಲ್ಲಿ ನಮಗೆ ಸೀಮಿತ ಸಮಯವಿದೆ ಮತ್ತು ನಾವು ಅದನ್ನು ವಿವೇಕವಾಗಿ ಮತ್ತು ಸೃಜನಾತ್ಮಕವಾಗಿ ಬಳಸಬೇಕು. ನಾವು ಅನಾವಶ್ಯಕ ವಿಷಯಗಳ ಮೇಲೆ ನಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು. ಅನಾವಶ್ಯಕ ವಿಷಯಗಳಲ್ಲಿ ನಮ್ಮ ಸಮಯ ವ್ಯರ್ಥ ಮಾಡದೆ ಅದನ್ನು ಅಗತ್ಯ ಕೆಲಸದ ಮೇಲೆ ಕೇಂದ್ರೀಕರಿಸಬೇಕು.
ನಾವು ನಮ್ಮ ಕೆಲಸ ಕಾರ್ಯಗಳನ್ನು ವಿಳಂಬ ಮಾಡಬಾರದು. ನಮ್ಮ ಕಾರ್ಯಗಳನ್ನು ಸಮಯಕ್ಕೆ ತಕ್ಕಂತೆ ಮತ್ತು ಗುಣಮಟ್ಟದಿಂದ ಮಾಡಬೇಕು. ಒಂದು ಪ್ರಸಿದ್ಧ ವಾಕ್ಯವಿದೆ, ನೀವು ನಿಮ್ಮ ಸಮಯವನ್ನು ಗೌರವಿಸಿದರೆ ಸಮಯವು ನಿಮ್ಮನ್ನು ಗೌರವಿಸುತ್ತದೆ. ಆದರೆ ನೀವು ನಿಮ್ಮ ಸಮಯವನ್ನು ಹಾಳು ಮಾಡಿದರೆ ಆಗ ಸಮಯವು ನಿಮ್ಮ ಇಡೀ ಜೀವನವನ್ನು ಹಾಳು ಮಾಡುತ್ತದೆ. ನಾವು ನಮ್ಮ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸಿದರೆ ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ಆದರೆ ನಮ್ಮ ಸಮಯವನ್ನು ವ್ಯಯ ಮಾಡಿದರೆ ನಾವು ನಮ್ಮ ಅವಕಾಶಗಳನ್ನು ಕಳೆದುಕೊಳ್ಳುತ್ತೇವೆ ಮತ್ತು ನಂತರ ವಿಷಾದಿಸುತ್ತೇವೆ. ಒಂದು ನಿಮಿಷದಲ್ಲಿ ತನ್ನ ರೈಲನ್ನು ತಪ್ಪಿಸಿಕೊಂಡ ಪ್ರಯಾಣಿಕನು ಒಂದು ನಿಮಿಷದ ಮಹತ್ವವನ್ನು ಅರಿಯುತ್ತಾನೆ. ಅದೇ ರೀತಿ ತನ್ನ ವಾರ್ಷಿಕ ಪರೀಕ್ಷೆಯಲ್ಲಿ ಅನುತ್ತೀರ್ಣನಾದ ವಿದ್ಯಾರ್ಥಿಯು ಒಂದು ವರ್ಷದ ಮೌಲ್ಯವನ್ನು ತಿಳಿದುಕೊಳ್ಳುತ್ತಾನೆ. ತಮ್ಮ ಸಮಯವನ್ನು ಗೌರವಿಸುವವರು ತಮ್ಮ ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ಆದರೆ ತಮ್ಮ ಸಮಯವನ್ನು ಗೌರವಿಸದವರು ತಮ್ಮ ಜೀವನದಲ್ಲಿ ಎಂದಿಗೂ ಸಫಲರಾಗಲು ಸಾಧ್ಯವಿಲ್ಲ. ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಬಯಸಿದರೆ ಎಂದಿಗೂ ಸೋಮಾರಿಯಾಗಿರಬೇಡಿ ಮತ್ತು ನಿಮ್ಮ ಕೆಲಸವನ್ನು ಮುಂದೂಡಬೇಡಿ. ಇಲ್ಲದಿದ್ದರೆ ಒಂದು ದಿನ ಅರಮನೆಯನ್ನು ತಲುಪಲು ಸಾಧ್ಯವಾಗದ ಆ ಸೋಮಾರಿಯಂತೆ ನೀವು ವಿಷಾದಿಸಬೇಕಾಗುತ್ತದೆ. ನಿಮ್ಮ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸಿ ಮತ್ತು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಪ್ರತಿಕ್ಷಣವನ್ನು ಆನಂದಿಸಿ. ಹೀಗೆ ಮಾಡುವುದರಿಂದ ನೀವು ನಿಮ್ಮ ಲಕ್ಷ್ಯಗಳನ್ನು ಸಾಧಿಸಬಹುದು ಮತ್ತು ತೃಪ್ತಿಕರವಾದ ಜೀವನವನ್ನು ನಡೆಸಬಹುದು.